ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಎಲ್ ಬಾಬು. KGF ಮಹಾವೀರ್ ಜೈನ್ ಸ್ಕೂಲ್ ಬಗ್ಗೆ ಮಾತಾಡೋಕ್ಕೆ ನಾನು ಬಂದಿದ್ದೀವಿ. ಇಲ್ಲಿ ಮೇಡಮ್ ಕರ್ನಾಟಕ ಎಜುಕೇಷನ್ ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರ ಹೋಗಿದ್ದೀವಿ. ಅಲ್ಲಿಂದ ಮೇಡಮ್ ಇಲ್ಲಿ ಕಳಿಸಿದ್ದಾರೆ. ಫಸ್ಟ್ ಇವರು ಮೀಟ್ ಮಾಡಿ ಬಾಬುನ ಹೇಳಿದ ಮೇಲೆ ಮಾರ್ನಿಂಗ್ ಬಂದು DDP ಹತ್ರ ಲೆಟ್ರ್ ಕೊಟ್ಟಿದ್ದೀವಿ. ಲೆಟ್ರ್ ಕೊಟ್ಟರ ಮೇಲೆ ಇಮ್ಮಿಡಿಯೇಟ ಏನು ಮಾಡಿದ್ದಾರೆ, ಮಹಾವೀರ್ ಜೈನ್ ಸ್ಕೂಲು ಮ್ಯಾನೇಜ್ಮೆಂಟ್ ಹತ್ರ ಕಾಲ್ ಮಾಡಿ ಅಡ್ಮಿಷನ್ ಸ್ಟಾಪ್ ಮಾಡೋಕ್ಕೆ ಹೇಳಿದ್ದಾರೆ. ನೋಡಿ, ಇದರಲ್ಲಿ ಎಷ್ಟು ವ್ಯತ್ಯಾಸ ಇದೆ ಅಂದರೆ, ಅಡ್ಮಿಷನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಸ್ಕೂಲು, ಅಡ್ಮಿಷನ್ ಇವರು ಶುರು ಮಾಡ್ತಾರೆ. ಹೆಂಗೆ ಅಂದರೆ, ಇವರು ಕೊಟ್ಟಿರೋದು ಸ್ಕೂಲ್ ಬರೀ 14 section. Up to 2028 ಮಾತ್ರ ಇವ್ರಿಗೆ 14 ಸೆಕ್ಷನ್ ಅಲಾಟ್ಮೆಂಟ್ ಆಗಿದೆ. 14 ಸೆಕ್ಷನ್ ಅಂದರೆ 1 to 7 40 members, 8 to 10 70 members. ಹಂಗಂದರೆ totally ಇವ್ರಿಗೆ ಅಲಾಟ್ಮೆಂಟ್ ಆಗಿರೋದು ಎಷ್ಟು? 580 ಮೆಂಬರ್ಸ್
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya international school, ಕುಡಾ ಲೇಔಟ್, ಬೆಂಗಳೂರು ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಅಷ್ಟೇ ಇವ್ರು ಗೌರ್ಮೆಂಟ್ ಎಜುಕೇಷನ್ ಆಕ್ಟ್ ಅಲಾಟ್ಮೆಂಟ್ ಆಗಿರೋ. ಇವ್ರು ಏನು ಮಾಡ್ತಾರೆ, ಎಕ್ಸ್ಟ್ರಾ ಒಂದು 58 ಸೆಕ್ಷನ್ ತೊಗೊಂಡಿದ್ದಾರೆ. ಹಂಗಂದ್ರೆ 2100 ಜನ ಇವ್ರ ಹತ್ರ ಅಡ್ಮಿಷನ್ ಇದ್ದಾರೆ. ಫೀಸು ಹೆಚ್ಚು ಕಡಿಮೆ ತುಂಬ ಆಗುತ್ತೆ. ನಮಗೇನು ಒಂದು ಅನುಮಾನ, ಡೌಟ್ ಅಂದರೆ, ಇಲ್ಲಿ DDP mingle ಆಗಿದ್ದಾರಾ? ನಮ್ಗೊಂದು ಡೌಟ್ ಬರಲೇ ಬರುತ್ತೆ. ಯಾಕಂದರೆ ಇವರು ಸಪೋರ್ಟ್ ಇಲ್ಲದೆ ಅವ್ರು ಮಾಡೋಕ್ಕೆ ಸಾಧ್ಯ ಅಲ್ಲ. ಲೆಟ್ರ್ ಹಾಕ್ತಾರೆ. Last time education commissioner Kaveri madam ಹತ್ರ ಲೆಟ್ರ್ ಕೊಟ್ಟಿದ್ದೀವಿ. ಅವತ್ತು ಏನು ಇದು ಎಜುಕೇಷನಲ್ಲಿ ಪ್ರಾಬ್ಲಮ್ ಕೊಡೋದು ಬೇಕಾಗಲ್ಲ, ಮಕ್ಕಳು ಓದ್ತಾರೆ, ಆ ಪೀರಿಯಡಲ್ಲಿ ಸ್ಟಾಪ್ ಮಾಡಿಸ್ಬಿಡೋಣ, ಓಕೆ ರನ್ನಿಂಗ್ ಆಗಲಿ. ಈಗೇನು ಕಂಟಿನ್ಯೂ ಹಾಕ್ಕೊಂಡಿದ್ರೆ KGF ಇಲ್ಲ, ಎಲ್ಲ ಕಡೆ ಹಂಗೆ ಪ್ರಾಬ್ಲಮ್ ಶುರುವಾಗುತ್ತೆ. KGF ನೋಡಿ, ಅವ್ರಿಗೆ 10ತಲ್ಲಿ ಬರೀ 70 ಮೆಂಬರ್ಸ್ ಮಾತ್ರ ಅಲಾಟ್ಮೆಂಟ್ ಇರುವುದು. ಅವರು ಲಾಸ್ಟ್ ಟೈಮ್ ಎಕ್ಸಾಮು ಬರ್ಸಿರುವುದು, ಇಲ್ಲಿಗಲಾಗಿ ಬರ್ಸಿರೋದು 207. ಅದರಲ್ಲಿ 65 ಮೆಂಬರ್ಸ್ ಫೇಲ್ ಆಗಿದ್ದಾರೆ. ಅದೇ ಮಹಾವೀರ್ ಜೈನ್ ಹೇಳ್ತಾರಲ್ಲ, ಅದು ಅವರು ಆಚೆ ಕಡೆ ತೋರಿಸಲ್ಲ. ಒಬ್ಬರು ಫಸ್ಟ್ ಕ್ಲಾಸ್ ಬಂದ್ಬಿಟ್ರ ಮೇಲೆ ಬೋರ್ಡ್ ಹಾಕ್ತಾರೆ. ದೊಡ್ಡ ವ್ಯಕ್ತಿ ಅಂದರೆ ಒಂದು ಡಾಕ್ಟ್ರ್ ಮಗಳು, ಡಾಕ್ಟ್ರ್ ಸಣ್ಣ ಯಾರಾದರೂ ಪಾಸ್ ಮಾಡಿಬಿಟ್ಟು ಬೋರ್ಡ್ ಹಾಕ್ತಾರೆ. ಇದು ನ್ಯಾಯ ಅಲ್ಲ. ಕಾನೂನು ರೀತಿಯಲ್ಲಿ ಏನು ಮಾಡಬೇಕು, ಲೀಗಲಾಗಿ ಮಾಡಿ. ಈ ಸ್ಕೂಲ್ ಯಾವುದು ನಿಮ್ಗೆ ಡಿಸ್ಟರ್ಬ್ ಮಾಡಲ್ಲ, ನಾವು ಎಜುಕೇಷನ್ ಡಿಸ್ಟರ್ಬ್ ಮಾಡೋಕ್ಕೆ ಬರಲ್ಲ. ಏನು ಆ್ಯಸ್ ಯೂಶುವಲ್ ಫೀಸ್ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಫಿಕ್ಸ್ ಮಾಡ್ತಾರೆ, any private school or any government school. ಇನ್ನೊಂದು KGF aided ಸ್ಕೂಲ್ಗೆ ಫೀಸ್ ತಗೊಳ್ತಾರೆ. ಏಡೆಡ್ ಸ್ಕೂಲಲ್ಲಿ ಎಷ್ಟು ಫೀಸ್ ತಗೊಳ್ಬೇಕು? ಬರೀ 210 ರುಪೀಸು, 4,500 ತಗೊಳ್ತಾರೆ. ಇವ್ರಿಗೆ ನಾವು 1000 ಸಲ ಹೇಳ್ಬಿಟ್ಟಿದ್ದೀವಿ, ಸರ್ ಹಿಂಗೆ ಆಗ್ತಾದೆ ಹಿಂಗೆ ಆಗ್ತಾದನ್ನ. ಅವ್ರು ಕಿವಿಯಲ್ಲಿ ಹಾಕ್ಕೊಂಡಿಲ್ಲ. ಅದಕ್ಕೆ ನಾವು ಪ್ರಿನ್ಸಿಪಾಲ್ ಸೆಕ್ರೆಟರಿ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ರ ಮೇಲೆ ಇವತ್ತು ಏನು ಇಮ್ನಾಟಾಗಿ ಇವತ್ತು ಫೋನ್ ಮಾಡಿ ಸ್ಟಾಪ್ ಮಾಡೋಕ್ಕೆ ಹೇಳಿದ್ದಾರೆ.
ಆಮೇಲೆ ಮೂರು ಜನ ಎನ್ಕ್ವೈರಿಗೆ ನಾಳೆ ಕಳಿಸ್ತೀನಿ ಹೇಳ್ತಾರೆ. ಮೂರು ಜನ ನಾಳೆ ಎನ್ಕ್ವೈರಿಗೆ ನಾನು ಇಮ್ಮಿಡಿಯೇಟ ಇಲ್ಲಿಂದ ಕಳ್ಸ್ಕೊಡ್ತೀನಿ, ಇಮ್ಮಿಡಿಯೇಟ್ ಅವ್ರು ಸ್ಟಾಪ್ ಮಾಡ್ತೀನಿ. ಇದೇ ಆಗಿರುವುದು. ನಮಗೆ ಏನು 2100 ಜನ ಅವ್ರು ತಗೊಂಡಿರೋದೇ ಫಸ್ಟ್ ಆಫ್ ಆಲ್ ಫಾಲ್ಟು. ಅವರು ಬೇಕಂದರೆ ಒಂದು 10 ಸೆಕ್ಷನ್, 20 ಸೆಕ್ಷನ್ ಎಕ್ಸ್ಟ್ರಾ ತೊಗೊಂಡ್ರೆ 1000 ಜನ ಆಗುತ್ತೆ. ಇನ್ನು 1000 ಜನ, 100 ಜನ ಎಕ್ಸ್ಟ್ರಾ ತೊಗೊಂಡಿದ್ರ ಮೇಲೆ ಇದು ಯಾರು ಸಪೋರ್ಟಿಂದ ತಗೊಳ್ತಾರೆ? ನಮ್ಗೆ ಡೌಟು. ಒಂದು DDP, ಒಂದು BO, ಇಲ್ಲಾಂದರೆ ಎಜುಕೇಷನ್ ಕಮಿಷನರು.
ಈಗ ಏನಾಗಬೇಕು ಸರ್ ಈಗ?
ಸರ್, ಈಗ ಲೀಗಲ್ ಆಗಿ ಮಾಡಬೇಕು. ಆಸ್ ಯೂಸ್ವಲ್ ಎಜುಕೇಷನ್ ಆ್ಯಕ್ಟಲ್ಲಿ ಏನು ಬರುತ್ತೆ, ಎಷ್ಟು ಅಲಾಟ್ಮೆಂಟ್ ಮಾಡಿದ್ದಾರೆ ನಿಮಗೆ? 14 ಸೆಕ್ಷನ್ ಅಲಾಟ್ಮೆಂಟ್ ಮಾಡಿದ್ದಾರೆ. 14 ಸೆಕ್ಷನ್ಗೆ ಎಷ್ಟು? ಒಂದು ಸೆಕ್ಷನ್ಗೆ 70 members, 40 members, 1 to 7 ಇಷ್ಟೇ ಇರಬೇಕು. ನೀವು ಎಕ್ಸ್ಟ್ರಾ ಪರ್ಮಿಷನ್ ತೊಗೊಂಡು ಬಂದು ಗೌರ್ಮೆಂಟಲ್ಲಿ ಒಂದು 100 ಸೆಕ್ಷನ್ಗಳು ಪರ್ಮಿಷನ್ ಕೊಡಲಿ, ನೀವು ಹಾಕೊಳ್ಳಿ. ವಿತೌಟ್ ಪರ್ಮಿಷನ್ ಹಾಕಿದರೆ ನಾವು ನಮ್ಮ ಕಡೆಯಿಂದ 101% ಲೀಗಲಾಗಿ ಹೋರಾಟ ಮಾಡ್ತೀವಿ, ಅದು ಸ್ಟಾಪ್ ಮಾಡ್ತೀವಿ.